ಕೋಡ್ಗನ್ನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡ್ಗನ್ನ ಕೋಳಿ ನುಂಗಿತ್ತ, ಕೋಡ್ಗನ್ನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡ್ಗನ್ನ ಕೋಳಿ ನುಂಗಿತ್ತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ತುಂಗಿ, ಗೋವಿಂದ ಗುರುವಿನ ಪಾದ ನನ್ನನ್ನು ನುಂಗಿತ್ತ ತಂಗಿ, ಕೋಡ್ಗನ್ನ ಕೋಳಿ ನುಂಗಿತ್ತ, ಕೋಡ್ಗನ್ನ ಕೋಳಿ ನುಂಗಿತ್ತ ಕೇಳವ್ವ ತಂಗಿ, ಕೋಡ್ಗನ್ನ ಕೋಳಿ ನುಂಗಿತ್ತ.
ಅನಿಷ್ಟ ಮುಂಡೆದೆ, ದರಿದ್ರ ಮುಂಡೆದೆ, ಕಣ್ಣಿಗಿಣ್ಣು ಕಾಣ್ತಾವಿಲ್ಲಲೇ ಯವ್ವ ಯಪ್ಪ.
ಯಪ್ಪಾ ಕೈಯೋ ಯಪ್ಪ, ಇವನು ಅವನ ಕೈಯೋ, ಯಾರೋ ಪುಣ್ಯಾತ್ಮ,
ಲೇ ಕಣ್ಣಾಗ ಏನಾದ್ರೂ ಎಮ್ಮಿ ಗಿಮ್ಮಿ ಮಕ್ಕೊಂಡವೆಲ್ಲೇ
ಯಾರೋ ಪುಣ್ಯಾತ್ಮ, ಯಾ ನಮನೆ ಹಾದಿ ಬಿತ್ತಿ ಕಣ್ಣುಗಣ ಕಾಂತವನ ಕಣ್ಣಾಗ ಯಾರ ಮಲ್ಕೊಂಡು ಜಳಕ ಮಾಡಕತ್ತಾರ ಅವನ
ಯಾನ ಜಳ್ಕೊಂಡ್ ಮಾಡಕತ್ತ ಲೇ. ನನಗ ನಮ್ಮೂರಾಗ ಈ ನಮ್ನಿ ಬೈಯೋನು ಯಾವನ್ಲಿ ಅವನು ಯಾವನು?
ಯಾವ
ಅನಿಷ್ಟ ಮುಂಡೆದೆ, ದರಿದ್ರ ಮುಂಡೆದೆ.
ನೀವು?
ಗುಂಡ ನೀನೇನೋ?
ಹಾ ನೀವನ?
ನಾನು ಯಾವ್ದೋ ಲೋಡ್ ಗಾಡಿ ಬಂದೆ ಹೊಡಿತು ಅಂತ ಹೇಳಿ ಮಾಡಿದ್ನಲ್ಲ.
ಏ ಏನ್ರಿ ಯಾ ನಮನೆ ಹಾದಿ ಬಿಟ್ರಿ?
ಯಾಕೋ ಯಾಕೋ ಮುಂಡೆದೆ, ಮಗ ಎಲ್ಲ ಕಪ್ಪಾಗ್ಬಿಟ್ಟೈತಲ್ಲೋ.
ಮನಸ್ಸ ಕಪ್ಪಾದ ಮೇಲೆ ಮುಖ ಕಪ್ಪಾಗುತ್ತಾ ದೊಡ್ಡ ವಿಷಯ.
ಯಾಕೋ ಮುಂಡೆದೆ, ಮಕ್ಕಳು ಚಿಂತೆ ಏನೋ? ಯಾಕ?
ಎಲ್ಲಿ ಮಕ್ಕಳು ರೀ ಮಂಗ್ಯನ ಮಕ್ಕಳು?
ಹಾ,
ಇದ್ದಿದ್ದು ಮುಖ ಹೊತ್ತಿಗೆ ಸರಿಯಾಗಿ ಎಣ್ಣೆ ಬೆಣ್ಣೆ ಕಾಣುವಲ್ತು, ಮತ್ತೊಂದು ಕೊಡೋ ಹೊನ್ನತ್ತೆ ಅಂತ ಕೇಳ್ಕೊಂಡಿದ್ರಂತ.
ಅಯ್ಯೋ ಪಾಪ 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 ಪಾಪ.
ಏನು ಮಾಡೋದು ಪಂಡಿತ್ರೆ ನನ್ನ ಬಗ್ಗೆ ಅಯ್ಯೋ ಪಾಪ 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 ಅಂತ ಮರಗಾಕ ನೀವು ಒಬ್ಬರ ಅದರಲ್ಲಪ್ಪ ಯಪ್ಪ.
ಯಾಕೋ ಯಾಕೋ ಬರಬಾರದು. ಎಷ್ಟೇ ಆಗ್ಲಿ ನೀನು ನನ್ನ ಕೈಯಲ್ಲಿ ಆಡಿ ಬೆಳೆದ ಹುಡುಗ.
ಹೌದೌದೌದೌದು, ಇಲ್ಲೇ ಆಟ ಆಡ್ತಿದ್ದೆ, ಇಲ್ಲಿ ಖೋಖೋ ಆಡ್ತಿದ್ದೆ, ಇಲ್ಲಿ ಕಬಡ್ಡಿ ಆಡ್ತಿದ್ದೆ, ಇಲ್ಲಿ ಊಟ ಮಾಡ್ತಿದ್ದೆ, ಇಲ್ಲಿ ನಾಷ್ಟ ಮಾಡ್ತಿದ್ದೆ, ಇಲ್ಲಿ ಬಂದು ಇದು ಮಾಡ್ತಿದ್ದೆ.
ಆ ಹೌದು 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 ಹೌದು. ಯಾಯ್ ದರಿದ್ರ ಮುಂಡೆದೆ, ಅದನ್ನೆಲ್ಲ ಇಲ್ಲಿ ಮಾಡ್ತಾರೇನು? ಅದು ಮಾಡಕ್ಕೆ ಬೇರೆ ಜಾಗನೇ ಇದೆ ನೋಡು.
ಬೇರೆ ಬೇರೆ ಜಾಗ.
ಒಟ್ಟಿನಲ್ಲಿ ಒಂದೇ ಮಾತಿನಲ್ಲಿ ಹೇಳಬೇಕಂದ್ರೆ ನೀನು ಹುಟ್ಟೋದಕ್ಕೆ ಮೂಲ ಪೀಠಿಕೆ ಹಾಕದವನೇ ನಾನು.
ಹಾ,
ಗುಂಡ ಏನಾತೋ?
ಹಾಗಾದರೆ ನಾನು ಜಾರಣಿಯ ಮಗ.
ಗುಂಡ
ಆಕಾಶದಲ್ಲಿರುವ ನಕ್ಷತ್ರವನ್ನು ಪಟ ಪಟನೆ ಹೊಡೆದು ಉದುರಿಸಬಲ್ಲೆ, ಸಮುದ್ರದ ಉಪ್ಪು ನೀರಿನಿಂದ ಮೂ
ಗುಂಡ ಆ ಮುಖ ಮುಖ ಆ
ಮುಖ ತೊಳೆಯಬಲ್ಲೆ. ಆದರೆ ಕರ್ಣ ಕಠೋರವಾದ ಶಬ್ದವನ್ನು ಕೇಳಲಾರೆ ತಂದೆ.
ಏನಾತೋ?
ತಂದೆ ಇದ್ದರೂ ತಬ್ಬಲಿಯಾಗಿದ್ದೆ.
ತಂದೆ ಇದ್ರು ತಬ್ಲಿ
ಇಷ್ಟು ದಿವಸ ನನ್ನ ಒಂಟಿಯಾಗಿ ಬಿಟ್ಟು ಎಲ್ಲಿ ಹೋಗಿದ್ದೆಪ್ಪ?
ಅಪ್ಪ ಆಸ್ತಿ.
ನಿನ್ನ ಆಸ್ತಿ ಎಷ್ಟೈತಿ ಹೇಳು.
ಏಯ್ ಬಡಿಲೇನೋ ಅನಿಷ್ಟ.
ಯಾಕಲೆ ನನ್ನ ಆಸ್ತಿ ಯಾಕಲೆ ನೀನು ಕೊಡಬೇಕು?
ಹಾಂ, ನೀನು ನಮ್ಮಪ್ಪ ಅಲ್ಲ, ನೀವೇ ಅಂದ್ರಲ್ಲ, ನೀವು ಹುಟ್ಟೋದಕ್ಕೆ ಮೂಲ ಪೀಠಿಗೆ ಹಾಕಿದವನು ನಾನು ಅಂದ್ರೆ.
ಯಾರು ಹೇಳಿದ್ರು? ಏನು ದರಿದ್ರ ಮುಂಡೆದೆ.
ಹಾಂ,
ಅದರ ಅರ್ಥ ತುಂಬಾ ವಿಶಾಲವಾಗಿದೆ.
ದೊಡ್ಡದು. ಹಾಂ ಹಾಂ ಹಾಂ.
ಹ್ಞೂ, ಅದನ್ನು ಸಣ್ಣದು ಮಾಡಿ ಹೇಳ್ತೀನಿ ನೋಡು. ನಿಮ್ಮಪ್ಪ ನಾನು ಇಬ್ರು ಚಡ್ಡಿ ದೋಸ್ತುಗಳು.
ಹೋ ಹೋ, ಚಡ್ಡಿ ದೋಸ್ತರು ಒಂದೇ ಚಡ್ಡಿನ ಆರಾರು ತಿಂಗಳು ಹಾಕೊಂಡ್ರಿ.
ಹ್ಞೂ ಹ್ಞೂ ಏಯ್ ಆಗಲ್ಲ, ಒಂದೇ ಬಣ್ಣದ ಚಡ್ಡಿ ಹಾಕ್ತಿದ್ವಿ.
ಹಾಂ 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 ಹಾಂ.
ಅಂದ್ರೆ ಬಾಲ್ಯ ಸ್ನೇಹಿತರು.
ಹೋ ಹೋ, ಬಾಲ್ಯ ಸ್ನೇಹಿತರು.
ಹ್ಞೂ ಹ್ಞೂ ಬೆಳೀತಾ ಬೆಳೀತಾ ದೊಡ್ಡವರಾದ್ವಿ.
ಹಾಂ ಹಾಂ, ಸ್ವಾಭಾವಿಕ.
ಹ್ಞೂ, ನಿಮ್ಮಪ್ಪ ಮದುವೆ ವಯಸ್ಸಿಗೆ ಬಂದ್ಬಿಟ್ಟ.
ಬಂದ
ಮದುವೆ ಆಗು ಅಂದ್ರೆ ಒಲ್ಲೆ ಅಂದ್ಬಿಟ್ಟ.
ಹಲೋ ಬೇವರ್ಸಿ,
ನಾನು ಆಗು ಆಗು ಅಂತ ಅವನು ಒಲ್ಲೆ ಅಂತ, ನಾನು ಆಗು ಆಗು ಅಂತ ಅವನು ಒಲ್ಲೆ ಅಂತ.
ನೀವು ಮದುವೆ ಆಗು ಆಗು ಅಂತ ನೀವು, ನಮ್ಮಪ್ಪ ಬೇಡ ಬೇಡ ಅಂತ ನಮ್ಮಪ್ಪ, ನೀವು ಮದುವೆ ಆಗು ಆಗು ಅಂತ ನಮ್ಮಪ್ಪ ಬೇಡ ಬೇಡ ಅಂತ.
ಹ್ಞೂ ಹಾ ಹಾ
ಅಂದ್ರೆ ನಮ್ಮಪ್ಪಗೆ ಮದುವೆ ಬೇಡ ಆಗಿತ್ತು, ಅವ ಮದುವೆ ಮಾಡ್ಕೊಳ್ಳೋದು ನಿಮಗೆ ಬೇಕಾಗಿತ್ತು
ಹ್ಞೂ ಹ್ಞೂ ಆ ಲೇ ಏನ್ ಮಾತಾಡ್ತೀಯಲೇ?
ಅಲ್ರಿ. ಮತ್ತೆ
ಹಂಗಲ್ಲೋ ದರಿದ್ರ ಮುಂಡೆ ಇದೆ.
ಹಾಂ,
ನಾನು ಬಾಲ್ಯ ಬ್ರಹ್ಮಚಾರಿ.
ಬ್ರಹ್ಮಚಾರಿ
ಹ್ಞೂ, ನಾನು ಮದುವೆ ಆಗಾಗಿಲ್ಲ.
ಅಲ್ರಿ, ಬ್ರಹ್ಮಚಾರಿ.
ಹ್ಞೂ ಹ್ಞೂನಪ್ಪ, ಅದಕ್ಕೆ ಮದುವೆ ಆಗಾಗಿರ್ಲಿಲ್ಲ. ಅದಕ್ಕೆ ನಿಮ್ಮಪ್ಪನಿಗೆ ಮದುವೆ ಮಾಡ್ಕೊಂಡೆ.
ಹಾಂ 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 ಹಾಂ
ಕೇಳಲೇ ಇಲ್ಲ. ಕಡೆಗೆ ನಾನು ನಿಮ್ಮಪ್ಪನ್ನ ಊರು ಹೊರಗಿರೋ ಆಲದ ಮರದ ಹತ್ರ ಕರ್ಕೊಂಡೋಗಿ ಅವನಿಗೆ ದಾಂಪತ್ಯ ಜೀವನದ ರಹಸ್ಯಗಳನ್ನು ಹೇಳಿಕೊಟ್ಟೆ.
ಹಾಂ. ದಾಂಪತ್ಯ,
ಜೀವನದ ರಹಸ್ಯಗಳು.
ನೀವು ಬ್ರಹ್ಮಚಾರಿಗಳು,
ಹೌದು.
ಎಲ್ಲಿ ಹೊಡೆದ್ರೆ ಸಾಯ್ತೀರಿ ನೀವು?
ಯಾಕೋ ಏನಾತಲೇ ದರಿದ್ರ?
ಅಲ್ರಿ, ನೀವು ಬ್ರಹ್ಮಚಾರಿಗಳು, ಮತ್ತು ನಮ್ಮಪ್ಪಗೆ ದಾಂಪತ್ಯ ಜೀವನ ಹೆಂಗೆ ಹೇಳ್ಕೊಟ್ರಿ ನೀವು?
ಹಾ, ಯಾಯ್ ದರಿದ್ರ ಮುಂಡೆ.
ಹಾಂ ಹಾಂ
ನಾವು ಪಂಡಿತರು, ಎಲ್ಲ ಓದಿ ತಿಳ್ಕೊಂಡಿರ್ತೀವಿ.
ಹಾಂ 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 ಹಾಂ.
ಹಾ, ಕಡೆಗೆ ನಿಮ್ಮಪ್ಪ ಮದುವೆ ಮಾಡ್ಕೊಡಕ್ಕೆ ಒಪ್ಕೊಂಡ.
ಒಪ್ಕೊಂಡ ಹಠವಾದಿ ನನ್ನ ಮಗ ಅವ.
ಹ್ಞೂ, ನಾ ನಾನೇ ಹೋಗಿ ಒಂದು ಹುಡುಗಿನ ನೋಡಿ ಬಿಟ್ಟು ನಿಮ್ಮಪ್ಪನಿಗೆ ಮದುವೆ ಮಾಡಿದೆ.
ಹ್ಞೂ ಹಾಂ ಹಾಂ.
ಏನಾತೋ ಏನಾತು?
ಮತ್ತು ಅಲ್ಲೇನು ಉಳಿತಲ್ಲಿ? ನೀವು ನೋಡಿಬಿಟ್ಟಿದ್ದು ನಮ್ಮ ಅಪ್ಪಗೆ ಮದುವೆ ಮಾಡಿದ್ರೆ?
ಅನಿಷ್ಟ ಮುಂಡೆ ಇದೆ, ಎಲ್ಲದಕ್ಕೂ ಹಿಂಗೆ ಭಾವಿಸ್ತೀಯಲ್ಲ.
ಹಾಂ
ಅಂದ್ರೆ ಕನ್ಯಾ ನೋಡಕ್ಕೆ ನಾನು ಹೋಗಿದ್ದೆ.
ಹಾಂ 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 ಹಾಂ.
ಹಾ, ಕನ್ಯಾ ನೋಡ್ಕೊಂಡು ಬರ್ಬೇಕಲ್ಲ. ಕನ್ಯಾ ನೋಡ್ಕೊಂಡು ಬಂದು ಮದುವೆ ಮಾಡಿದೆ.
ಮಾಡಿದೆ.
ಮದುವೆಯಾಗಿ ಒಂದು ವರ್ಷ ಆತು ಮಕ್ಕಳಾಗ್ಲಿಲ್ಲ, ಎರಡು ವರ್ಷ ಆತು ಮಕ್ಕಳಾಗ್ಲಿಲ್ಲ, ಮೂರು ವರ್ಷ ಆತು ಮಕ್ಕಳು ಆಗ್ಲಿಲ್ಲ ಆಗ್ಲಿಲ್ಲ ಆಗ್ಲೇ ಇಲ್ಲ
ಹಾಂ, ಒಟ್ಟಾಗಲಿಲ್ಲ, ಬಿಲ್ಕುಲ್ ಆಗಲಿಲ್ಲ,
ಇಲ್ಲ ಆಗ್ಲಿಲ್ಲ.
ನೀವಿದ್ದೂ ಆಗಲಿಲ್ಲ ಅವು.
ಹಾ ಆ ಲೇ ಮತ್ತೆ ಲೇ ಎಲ್ಲ ತಂದು ನನ್ನ ಬುಡಕ ಹಾಕತಿಯಲ್ಲೇ.
ಅಲ್ರಿ, ಮಾತು ಹೇಳ್ತೇನೆ, ಮಾತಿನ ಮುಂದೆ ಅಂತೇನ್ರಿ.
ಕಡೆಗೆ ನಿಮ್ಮಪ್ಪ ನನ್ನ ಹತ್ರ ಬಂದು ಅಳಾಕ್ ಶುರು ಮಾಡ್ಬಿಟ್ಟ.
ಹಾಂ
ಬೇಡ ಅಂದ್ರು ನನಗೆ ಮದುವೆ ಮಾಡಿದ್ರಿ, ಈಗ ಮಕ್ಕಳಾಗ್ಲಿಲ್ಲ, ನಾನೇನ್ ಮಾಡ್ಲಿ ಅಂತ.
ಹಾಂ ಹಾಂ.
ಆಗ ನಿಮ್ಮಪ್ಪನಿಗೆ ನಾನು ಒಂದೇ ಮಾತು ಹೇಳಿದೆ, ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ಒಂದು ದಿನ ರಾತ್ರಿ ನಿನ್ನ ಹೆಂಡತಿಯನ್ನ ನನ್ನ ಆಶ್ರಮ ಕಳಿಸು ಅಂದೆ.
ಏನಂತ? ಹಾಂ,
ಅಂದ ನಿಮ್ಮಪ್ಪ ನಿಯತ್ನವನು ಹೆಂಡತಿಯನ್ನ ಕರ್ಕೊಂಡು ಬಂದು ಆಶ್ರಮದ ಒಳಗಡೆ ಕಳಿಸಿ ತಾನು ಹೊರಗಡೆ ಕಟ್ಟೆ ಮೇಲೆ ಕುಂತ.
ಯಾಕೆ ಇವನು ಒಳಗೆ ಕರ್ಕೋಬೇಕು?
ದರಿದ್ರ ಮುಂಡೆ ಅದೇ ಅಷ್ಟು ಗೊತ್ತಿಲ್ವಾ? ನಮ್ಮ ಆಶ್ರಮದಲ್ಲಿ ಗಂಡಸರಿಗೆ ಪ್ರವೇಶವಿಲ್ಲ.
ಗ ನನ್ನ ತಲೆನ ಕೆಡ್ಸಾಕತ್ರಿಪ್ಪ ನೀವು.
ಯಾಕ ಗಂಡಸರು ಬರಂಗಿಲ್ಲ, ನೆರಳೆ ಬೀಳಂಗಿಲ್ಲ.
ಅಲ್ರಿ, ನಿಮ್ಮ ಆಶ್ರಮದಾಗ ಗಂಡಸರು ನಳ ಇಲ್ಲ ಅಲ್ಲ, ನಾನಂತೂ ಗಂಡಸು, ಮತ್ತು ನೀವೇನು?
ಹಾ
ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಬಿಟ್ಟಿದ್ರಲ್ಲ ಎಲ್ಲಮ್ಮ ದೇವರಿಗೆ. ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ, ನಿನ್ನ ಮೀಸಲ ಮಾಡಿ ಬಿಟ್ಟಿದ್ರಲ್ಲ ಎಲ್ಲಮ್ಮ ದೇವರಿಗೆ.
ಲೇ
ಸೀರಿ ಉಟ್ಟು ಸಿಂಗಾರಾದಿ ಎರಳ ನಗರ ಮಲ್ಲಿಗೆ ಮಾಲಿ, ಸೀರಿ ಉಟ್ಟು ಸಿಂಗಾರಾದಿ ಎರಳ ನಗರ ಮಲ್ಲಿಗೆ ಮಾಲಿ. ಜ್ಞಾನ ಇಟ್ಟಿ ಯಾವನ ಮ್ಯಾಲೆ, ಜ್ಞಾನ ಇಟ್ಟಿ ಯಾವನ ಮ್ಯಾಲೆ, ದೀನ ಒಂದು ಗಂಡಿನ ಮ್ಯಾಲೆ. ಯಾಕ ತಂಗಿ ಇಷ್ಟ್ಯಾಕ ಸೊರಗೀದಿ. ಏಯ್, ಬಂಡಾರಕ್ಕೆ ಒಂದು ನೂರು ರೂಪಾಯಿ ತರ್ರೆ,
ಲೇ ಗುಂಡ್ಯಾ, ಲೇ ಅನಿಷ್ಟ, ಇಷ್ಟೋ ತನಕ ಚೆನ್ನಾಗಿದ್ಯಲ್ಲ, ಇಲ್ಲಿ ಏನಾತು?
ಮತ್ತು ನೀವು ಅವರು ನಂದೆ.
ಏ ದರಿದ್ರ ಮುಂಡೆ, ನಾವು ಪಂಡಿತರು ನಡೀತೈತಿ.
ಹಾಂ ಹಾಂ ಓ ಪಂಡಿತರು.
ಹಾ ಹೇಳ್ತೀನ ಗುಂಡ, ನಿಮ್ಮಮ್ಮ ಆಗ್ತಾನೆ ಜಳಕ ಮಾಡ್ಕೊಂಡು ಕೂದಲೆಲ್ಲ ಚೆಲ್ಲು ಹೊಡ್ಕೊಂಡು ಬಂದು ಎದುರುಗಡೆ ನಿಂತು ಬಿಟ್ಲೋ ಗುಂಡ್ಯಾ.
ಹಾಂ, ಏನಂತ? ಹಾಂ ಹಾಂ,
ನನ್ನ ಮಂತ್ರಗಳೆಲ್ಲ ತುದಿಗ ಬಂದಿದ್ವು,
ತುದಿಗೆ ಬಂದಿದ್ವು
ಅಂದ್ರೆ ಬಾಯಿಗೆ ಬಂದ್ಬಿಟ್ಟಿದ್ವು ಅಂತ.
ಹಿಂಗಂದೆ.
ಆಮೇಲಿಂದ ನಾನೊಂದು ಮಂಡಲ ಹಾಕಿದೆ.
ಹ್ಞೂ,
ಆ ಮಂಡಲದ ಮಧ್ಯದಲ್ಲಿ ನಿಮ್ಮಮ್ಮನ ಕುಂದಿರಿಸಿದೆ.
ನಮ್ಮಮ್ಮನ್ನ.
ನಿಮ್ಮಮ್ಮನ ಎದುರಿಗೆ ಒಂದು ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿದೆ.
ಹಾಂ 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 ಹಾಂ
ಆ ನಾಗಪ್ಪ ಮೂರ್ ಸರ್ತಿ ಬುಸ್ಸ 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 ಅಂದ.
ಹಾಂ
ಅವಾಗ ಅವನು ಬಾಯಾಗ ಒಂದು ಬೇರು ಬಂತು.
ಹಾಂ ಹಾಗಣ ಬೇಗ.
ಆ ಬೇರು ತೆಗೆದು ನಿಮ್ಮಮ್ಮನ ಕೈಯಾಗ ಕೊಟ್ಟು ಇದನ್ನು ತಿಕ್ಕಿ ನೆಕ್ಕವ್ವ ಅಂದ್ರೆ ಮಕ್ಕಳಾಗ್ತಾ ಬಂದೆ ಮಗನೇ, ಅವಾಗ ನೀನು ಹುಟ್ಟಿದೆ.
ಎಷ್ಟು ಪೇಚಾಟ ಐತಪ್ಪ ನಾನು ಹುಟ್ಟು ಅಂತೀನಿ ನಾನು.
ಹ್ಞೂ
ಅಂದ್ರೆ ನಾನು ನಮ್ಮ ಅಪ್ಪ ಹುಟ್ಟಿಲ್ಲ,
ಆ
ಬೇರೆ ಹುಟ್ಟೇನು ನಾನು.
ಮುಂಡೆ ಹಂಗಲ್ಲೋ, ಆ ಬೇರಿನ ಪ್ರಭಾವದಿಂದ ಹುಟ್ಟಿರೋದು ನೀನು.
ಹಾಂ, ಓ ಪ್ರಭಾವದಿಂದ ಪಂಡಿತ್ರೆ.
ಹಾ ಹೌದು, ನೀನ್ಯಾಕೆ ಹಿಂಗಾಗಿ ನಿನಗೇನಾತು?
ಏ ಚಿಂತಿರಿ ಚಿಂತಿ, ಕುಂತ್ರು ಚಿಂತಿ, ಎಲ್ಲ ಒಳ ಚಿಂತಿ.
ಏನೋ ಚಿಂತಿ ನಿನಗೆ? ಆರಾಮಾಗಿ ದುಡಿತೀಯ, ತಿಂತೀಯ, ಎಲ್ಲ ಮಾಡ್ತೀಯ, ಇನ್ನೇನು ಚಿಂತಿ? ಒಳ ಚಿಂತಿ ಏನದು?
ಹೊರಗಿನ ಚಿಂತೆ ಯಾರು ಎಲ್ಲರಿಗೂ ಗೊತ್ತಾಕತಿ, ಒಳ ಚಿಂತೆ ಯಾರು ಗೊತ್ತಾಕತ್ತಾನ?
ಆ ಏನದು ಒಳ ಚಿಂತಿ?
ಚಿಂತ್ರಿ, ಅತ್ತಿ ಮನೆ ಸೊಸೆ ಆಗಿದ್ರೆ ಅವನು ನಾನು ಕೆರೆನೋ ಬಾವಿನ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಿದ್ದೆ.
ಯಾಕೆ? ಅಯ್ಯೋ ಯಾಕೋ ಏನಾತು?
ನಾನು
ಗುಂಡ ಅಳಬೇಡ ಅಳಬೇಡ, ಸಾಕು ಸಾಕು ಸಾಕು.
ನನ್ನ ನನ್ನ ಹೆಂಡತಿ ನನಗೆ ಭಾಳ ಚಿತ್ರಹಿಂಸೆ ಕೊಡ್ತಾಳ್ರಿ ಬೇಬರ್ಸಿ.
ನಿನ್ನ ಹೆಂಡತಿ ಅದೇ ಮದುವೆದಾಗ.
ಓ ಆಕಿನಿ ಹ್ಞೂ ಬಂಗಾರಿ ಬಂಗಾರಿ
ಹಾ, ಮದುವೆದಾಗ ನೋಡಿದ್ ನೆನಪು. ಯಾಕೆ ಏನಾಯ್ತು? ಏನು ಮಾಡ್ತಾಳೆ?
ಭಾಳ ಹಿಂಸೆ ಕೊಡ್ತಾಳ್ರಿ, ಊಟ ಕೊಡಂಗಿಲ್ಲ, ಹೊಡೆಯೋದು ಬಡಿಯೋದು ಮಾಡ್ತಾಳ.
ಏನು ಮಾಡ್ತಾಳೆ? ಹಾ, ಅಯ್ಯೋಯ್ಯಪ್ಪ.
ಏನು ಬೇಗಳ ಆಕಿ, ಬೇದಿದ್ದ ಬೇಗಳ.
ಹಾ, ಹೌದಾ?
ಏ ಅಯ್ಯಪ್ಪ, ಅದಕ್ಕೆ ನಿಮ್ಮ ಕಡೆಗೆ ಒಂದು ಏನಾರ ತಾಯ್ತಾ ಇದ್ರೆ ಮಾಡಿಕೊಡ್ರಿ.
ಹಾ ಹಾ,
ಆಕೆ ನಾ ಹೇಳಿ ನಾ ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಬೇಕು.
ಓ ಹೌದಾ?
ಆಕೆ ಹಂಗೆ ತಾಯ್ತಾ ಮಾಡಿಕೊಡ್ರಿ. ಅದು ರೊಕ್ಕ ಎಷ್ಟೇ ಖರ್ಚಾಗಿಲ್ಲ, ಅದು ಮಗರ ಕಂತಿನ ಮೇಲೆ ಕೊಟ್ಟು ಮುಟ್ಟಿಸ್ತೇನೆ.
ಹಾ, ಕೊಡ್ತೀಯ ಹೌದಲ್ಲ? ಒಂದು ಕೆಲಸ ಮಾಡು, ಒಂದು ಹಾಂ ಹಾಂ ಆರಡಿ ಮೂರಡಿದು ಒಂದು ಹಿತ್ತಾಳೆ ತಗಡು ತಗೊಂಡು ಬಾ.
ಹಾಂ, ಅಂದ್ರೆ ನಿಮ್ಮ ಆಶ್ರಮ ಏನು ಸೋರ್ತತೆ?
ಏಯ್, ತಾಯ್ತಾ ಮಾಡ್ಸಾಕೋ, ತಾಯ್ತಾ ಮಾಡಿಸಿ ಕೊಟ್ಟು ಬಿಡ್ತೀನಿ.
ತಾಯ್ತಾ ಮಾಡ್ಸಕ. ಹಾಂ
ಅದನ್ನ ನೀನೇನಾದ್ರೂ ಹೋಗಿ ಆಕಿ ಕಟ್ಟಿದ್ಯಪ್ಪ ಅಂದ್ರೆ ನೀ ಕುಂದ್ರು ಅಂದ್ರೆ ಕುಂದಿರ್ತಾಳೆ, ನಿಂದ್ರು ಅಂದ್ರೆ ನಿಂದಿರ್ತಾಳೆ.
ಹಾಂ,
ನೀ ಇತ್ಲಾಗ ಬಾ ಅಂದ್ರೆ ಅತ್ಲಾಗ ಬರ್ತಾಳೆ, ಇತ್ಲಾಗ ಹೋಗು ಅಂದ್ರೆ ಅತ್ಲಾಗ ಹೋಗ್ತಾಳೆ. ಹಂಗಾಗ್ತೈತೆ ನೋಡು.
ಆ ತಾಯ್ತಾ ಏನು ಹಿಂಗೆ ಕಟ್ತಿರೋ ಏನು ಹಿಂಗೆ ಹಿಂಗೆ ಕಟ್ತಿರೋ?
ಯಾಕೋ
ಮತ್ತೇನ್ರಿ ಆರಡಿ ಮೂರಡಿ ತಾಯಿ
ಅದನ್ನೆಲ್ಲ ಮಡಿಚಿ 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 ಇಟೆ ಮಾಡಿಕೊಟ್ಟಿರ್ತೀನಿ ನಿನಗೆ.
ಹಂಗೆ ಹಂಗೆ ಒಟ್ಟು ಒಟ್ಟು ಹೆಂಗೆ ಮಾಡ್ತೀರಿ ನೋಡ್ರಿಪ್ಪ.
ಹಾ, ಅದನ್ನ ಕಟ್ಟುಬಿಡು ಹೇಳ್ತೀನಿ. ಹಾ, ನೀ ಹೇಳ್ದಂಗೆ ಕೇಳ್ತಾಳೆ, ಚಿಂತೆ.
ಯಾರು ಯಾರವ್ರು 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 ಯಾರವ್ರು?
ಯಾರು ಯಾರು ಯಾರು
ಏಯ್ ಬಾರ ಬಾರ ಬಾರ.
ನಾನು ಬಂದೀನಿ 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 ಬಂದೀನಿ. ನಾ ಹೆಂಗೆ ಬಂದೆ ನೋಡಿ ಇಲ್ಲ, ಹಿಂದಿಂದ ಬಂದು ಗುದ್ದಿದೆ, ಆದ್ರೂ ನಿನ್ ಕಬ್ರಿಲ್ಲ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ತಿಕ್ಕಿಲ್ಲ ತುಳಿದಿಲ್ಲ ಫಳ ಫಳ ಹೊಳಿತದ, ತಿಕ್ಕಿಲ್ಲ ತುಳಿದಿಲ್ಲ ಫಳ ಫಳ ಹೊಳಿತದ. ತಾಮ್ರದಲ್ಲ ಕಂಚಿಂದಲ್ಲ ಮಿರ್ಮೀರಿ ಮಿಂಚುತ್ತದ, ತಾಮ್ರದಲ್ಲ ಕಂಚಿಂದಲ್ಲ ಮಿರ್ಮೀರಿ ಮಿಂಚುತ್ತದ. ಏನ್ ಕೊಡ ಏನ್ ಕೊಡವ ಹುಬ್ಬಳ್ಳಿ ಮಾಟ ಎಂಥ ಚಂದುಳ್ಳ ಕೊಡವ. ಕಾಡ್ ಕುದ್ರಿ ಓಡಿ ಬಂದಿತ್ತ, ಕಾಡ್ ಕುದ್ರಿ ಓಡಿ ಬಂದಿತ್ತ.
ಗುಂಡ, ಯಾ
ಏಯ್, ಏನ್ ಹೆಂಡತಿ ಹೆಸರಲ್ಲಿ ಹೊಯ್ಕೊಳ್ಳೋದು ಇನ್ನೂ ಬಿಡವಲ್ಲ ನೀನು.
ಏಯ್ ಓಳ್ತಾನ ಓಳ್ತಾನ, ಹೊಯ್ಕೊಳಕತ್ತಿದ್ದಿಲ್ಲ ನಾನು, ನೀನು ಹೊಗಳಾಕತ್ತಿದ್ಯಾ?
ಹ್ಮ್ ಈ ನಮನೆ
ಗುಂಡ, ಯಾರೋ ಯಾರೋ ಇದು?
ಹಾಂ, ಬೇಕಾದ್ರೆ ಕೇಳಿ ಪಂಡಿತ್ರನ. ನಾನು ఏంತಿ ಹಾಂ ಬಂಗಾರಿ.
ನಿನ್ನ ಹೆಂಡತಿ ಬಂಗಾರು. ಅಯ್ಯ ಬಂಗಾರು.
ಅಯ್ಯಯ್ಯ, ಇನ್ನೂ ಮಾತದಾವು, ಕತೆ ಅದಾವು.
ಹಂಗಲ್ಲೋ ಅದು, ಹಂಗಲ್ಲ, ಭಾಳ ದಿವಸ ಆಗಿತ್ತಲ್ಲ ಮದುವೆ ಆಗಿ ನೋಡಿದ್ದು, ಹಂಗಾಗಿ.
ಹಾಂ, ಈಗ ಅಮರ್ಕಂಡಾಯನವ. ಹಾಂ, ಹಿಂಗೆ. ಹಾಂ, ನಾ ನಾನು ನಿಮಗೆ ಹೇಳಕತ್ತಿದ್ದಿಲ್ಲ, ನನ್ನ ಹೆಂಡತಿ ಹಂಗದಾಳ ಹಿಂಗದಾಳ ಭಾರಿ ಅದಾಳ ಭಯಂಕರ ಅದಾಳ ಅಂತೇಳಿ.
ಆ ನಿನ್ನ ಹೆಂಡತಿ. ಆ ಹೌದು ಹೌದೌದು. ಆ
ಈಗೂ ಅಂತನ್ ಕೇಳ್ರಿ, ನಂದೇನು ಯಾರು ಹೆದರಿಕೆನ?
ಆ ಆ ಆ
ಯಾವಕ್ಕಿದ್ರೆ ಹೆದರಿಕೇನು, ಯಾವಂದೇನು ಹೆದರಿಕೇನು?
ಅಯ್ಯೇ,
ಆ
ಹಾಂ, ಹೇಳ್ತಾನೆ ಕೇಳ.
ಯಾರ್ದೇ ಹೆದರ್ಕಿಲ್ಲ ನಿನಗ?
ನನ್ನ ಹೆಂಡತಿ ಪಾದ ಅವನು ಹಂದಿ ಪಾದ.
ಆ
ಹಾ, ಹಂದೆ ನಾನು
ಹೋ ತಡಿಯ.
ದರಿದ್ರ ಮುಂಡೆದೆ. ನಂದಿ ನಂದಿ, ಹಾ ನಂದಿ ಪಾದ, ಹಾ ನಂದಿ ನಂದಿ ಬಸವಣ್ಣ.
ಹಾಂ, ನಂದಿ ನಂದಿ ನನ್ ನಂದಿ ಪಾದ. ಹಾಂ, ಮತ್ತು ನನ್ನ ಹೆಂಡತಿ ಗುಣ ಯಪ್ಪ, ಅವನು ಊರು ಹೊರಗಿನ ತಿಪ್ಪಿ.
ಹಾ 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 ಅಷ್ಟೊಂದು ಹೊಲಸೇನ್ಲೆ?
ತಿಪ್ಪೆ.
ತ ಅಂದ್ರೆ ಯಾರು ಎಷ್ಟೇ ಕಸ ಹಾಕಿದ್ರು ಒಳ್ಕೊಳ್ತದಲ್ಲ, ಹಂಗ ಅಷ್ಟು ವಿಶಾಲ ಆದದ್ದು.
ಹೋ, ಅಷ್ಟು ವಿಶಾಲವಾದದ್ದು ಗುಡ್ಡ.
ಹಾಂ ಹಾಂ, ಹೇಳ್ರಿ.
ಏನಿಲ್ಲ, ಒಂದು ಆರು ತಿಂಗಳಾತು ನಮ್ಮ ಕಸಾನು ಸ್ಟಾಕ್ ಉಳಿದ್ಬಿಟ್ಟೈತಿ, ನಾವು ತಂದು ಸುರಿಬೋದಲ್ಲ.
ಹಾಂ ಹಾಂ ಆ ಯಪ್ಪ ವಾರಸ್ದಾರ ಅಷ್ಟ ಮುಳ್ಳು ಬೆಲೆ ಹಾಕೇವಿ. ಹಾ, ಮತ್ ನಾನು ಏನ್ತ್ರಿ ಸಾಕ್ಷಾತ್ ಲಕ್ಷ್ಮೀ ದೇವಿ.
ಹಾ ಹೇ ದರಿದ್ರ ಮುಂಡೆದೆ, ದೇವಿ ಅಲ್ಲಲೇ ಅದು ಲಕ್ಷ್ಮೀ ದೇವಿ.
ಮತ್ತೆ ಇಂಥ ಹೆಂಡತಿ ನನಗೆ ಸಿಗ್ಬೇಕಾದ್ರೆ ನಂದು ಪೂರ್ವ ಜನ್ಮದ ಪುಣೆ
ಪುಣೆನೋ ಬಾಂಬೆ ಅಲ್ಲೇ?
ಪುಣೆ
ಪುಣ್ಯ ಪುಣ್ಯ.
ಪುಣೆ ಪುಣೆ.
ಏಯ್ ಎಳಿಯ
ಏಯ್ ಅನಿಷ್ಟ ಮುಂಡೆದೆ, ಪುಣ್ಯ
ಓ
ಎಳಿ ನ್ಯಾ ಎಳಿ.
ಪುಣ್ಯ.
ಏ ಹೌದಳ ಪುಣ್ಯ.
ಅಯ್ಯಯ್ಯ ಅವ್ವ ಪಂಡಿತ್ರ ಏನೋ ಅಂದನ್ರಿ ಅವ, ಏನೋ ಅಂದನ್ರಿ ಅವ, ಗೊತ್ತಾಗಲ್ರಿ.
ಏನೋ ಅಂದ, ನನಗೂ ಸರಿ ಗೊತ್ತಾಗ್ಲಿಲ್ಲ.
ಇದು ಹಿಂಗ ಮಾತಾಡ್ತತ್ ನೋಡ್ರಿ, ಇದ್ರ ಮಾತಾ ಹಿಂಗ ನೋಡ್ರಿ.
ಹಾ ಹೋಗ್ಲಿ. ಆ ಆ ಆ ಯಾರಾದ್ರೆ
ಪಂಡಿತ್ರ ಹಿಂದಕ್ಕೆ ಏನಿದ್ರಲ್ರಿ? ಅಯ್ಯಯ್ಯ ಈ ಹಿಂದಲ್ರಿ,
ಯಪ್ಪ
ಆ ಈಗ ಓ ಒನ್ಸ್ ಅಪಾನ್ ಎ ಟೈಮ್.
ಒಂದಾನೊಂದು ಕಾಲ್ದಾಗ್ರಿ
ಹಾ,
ಹಾ
ಸೀತಾ ತಾರ ಅಹಲ್ಯ ಮಂಡೋದರಿ ಇವರೆಲ್ಲ ನನ್ನ ಮುಂದೇನ್ರಿ?
ಏನು ಏನು ನರ್ಜು.
ಒಂದೊಂದು ಅರ್ಜುನ್ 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 ಹಂಗ.
ಹಾ
ಎದಕ್ಕೆ ಮಾತಾಡ್ತೀಯ ಮರಳ ನೀನು?
ಯಾಕ
ಹಾ ಹಾ
ನೊರಜಲ್ಲ ಒಂದು ಸಾಸಿವೆ ಬ್ಯಾಳೆ, ಅರ್ಧ ಸಾಸಿವೆ ಬ್ಯಾಳೆ ಇದ್ದಂಗೆ ಅವರು.
ಅನ್ನ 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 ಹಂಗ.
ಅರ್ಧ ಸಾಕು.
ಹಿಂದಕ್ಕೇನಿದ್ರಲ್ರಿ?
ಹಾ ಹಾ
ಸೀತಾ ಸೀತಾ
ಅಯ್ಯಯ್ಯ ಮೂಗಿಗೆ ಪಿನ್ಸ್ ಆಗೈತೆ ನಿನಗ?
ಸೀತಾ ಮೂಗಿಗೇನಾದ್ರೂ ಆಗೈತೇನ್ಲೇ?
ಸೀತಾ.
ಸೀತಾ.
ಹಾ, ಮತ್ತೆ ತಹಾರ,
ಹಾ ತಾರ ಅಲ್ಲೋ ತಾರಾ.
ಮತ್ತೆ ಮಣ್ ಮಂಡಕ್ನರಿ ಚಂಡಕ್ನರಿ.
ಏಯ್ ಅನಿಷ್ಟು ಮುಂಡದೆ, ಅವು ಮಂಡಕ್ ನರಿ ಚಂಡಕ್ ನರಿ ಅಲ್ಲ.
ಹಾಂ ಹಾಂ,
ಸೀತಾ ತಾರಾ ಅಹಲ್ಯ ಮಂಡೋದರಿ ದ್ರೌಪದಿ ಅಂತೇಳಿ ಪಂಚ ಪತಿವ್ರತೆಯರಿದ್ರು.
ಮತ್ತೆ ದೂಪಾರ್ತಿ.
ಉಪಾರ್ತಿ ಅಲ್ಲಲ್ಲೇ ಪಾರ್ವತಿಲೇ ದ್ರೌಪದಿ.
ದ್ರೌಪದಿ ದ್ರೌಪದಿ
ಹಾ, ಮತ್ತೆ ಹೇಮ್ ದುಡಿದು ಮಲಾಮ್ಸ್.
ಇಲ್ಲ, ನಿಮ್ಮ ಅವರ ಜೆಂಡು ಬಾಮ್ಸ್
ಯಾವನ್ಲೇ ಅವನು?
ಹೇಮರೆಡ್ಡಿ ಮಲ್ಲಮ್ಮ.
ಹೇಮರೆಡ್ಡಿ ಮಲ್ಲಮ್ಮ.
ಅವ್ರನ್ನೆಲ್ಲ ಕರ್ಕೊಂಬಂದು ನನ್ನ ಹೆಂಡತಿ ಮುಂದೆ ನಿವಾಳಿಸಿ ಒಗಿಬೇಕು ನೋಡ್ರಿ.
ಹ ಆ
ಇದ ನಿಮ್ಮ ಪತ್ರ ಗಂಟು ಹಾಕೊಳ್ರಿ.
ಆ
ಹಕ್ಕಳ್ರಿ ಹಕ್ಕಳ್ರಿ, ನಿಮಗೆ ಸಲ್ಲಿಸ್ಬೇಕಾದ ಮಾಮೂಲು ಸಲ್ಲಿಸ್ತೇವು.
ಮಾಮೂಲು.
ಮಾಮೂಲು ಹಿರಿಯ ಇವ್ರಿಗೂ ಮಾಮೂಲು ಕೊಡ್ಬೇಕಾ?
ಹಾ ಹಾ ಕೊಡ್ಬೇಕು ಕೊಡ್ಬೇಕಾಗ್ತದೆ, ಇರ್ತೈತೆ.
ಮಾಮೂಲು
ಹ್ಞೂ
ಹಾ,
ಮಾಮೂಲು ಅಂತ ಗೊತ್ತಾಗಿದ್ರಿ?
ಮಾಮೂಲು ಅಂದ್ರೆ ಗೊತ್ತಿಲ್ಲ, ಗೊತ್ತಾಗಿಲ್ಲ.
ಗೊತ್ತಾಗಿಲ್ರಿ ಗೊತ್ತಾಗಿಲ್ರಿ.
ಬಂಗಾರದ ಆಭರಣ.
ಅಯ್ಯೋ ಬಂಗಾರದ ಆಭರಣಕ್ಕೆ ಒಪ್ಪ ಹಾಕ್ದಂಗದು.
ಒಪ್ಪ ಹಾಕದಂಗ. ಓಹೋ
ಇವರು ಒಪ್ಪ ಹಾಕಿದ್ರು ಗಪ್ಪ ಆಗವ್ರಿಗೆ ಬಿಡೋದ ಇಲ್ಲಿ ಅವರು. ಪಂಡಿತ್ರ, ನಿಮ್ಮ ತಲೆ ಎಲ್ಲಿ ಬೋಳಿಸಲಿ?
ಆ ಅನಿಷ್ಟು ಮಾಡೋದು ಅದನ್ನ ಯಾಕೆ ಬರುತ್ತೆ?
ಏಯ್ ಅವ್ರ ತಲೆಗೆ ಯಾಕೆ ಹಿಂಗೆ ಗಂಟು ಬಿದ್ದಿ?
ಒಂಟಿ ಬಿದ್ದದೆ ಗಂಟು ಹಾಕೋ ಗಂಟು ಹಾಕೋ ಅಂತ ಹೇಳ್ಬಿಡ್ತಾನೆ.
ಅವ್ರಿಗೆ ಹೆಂಗೆಲ್ಲ ಮಾತಾಡಬಾರ್ದು. ಊರಾಗ ನಾಲ್ಕು ಮಂದಿಗೆ ಬೇಕಾಗ್ಯಾರ ಅವ್ರು.
ಆ ಆ
ನಾಲ್ಕ ಮಂದಿಗೆ, ಮತ್ತೆ ಇನ್ನಿಬ್ಬರಿಗೆ ಯಾಕೆ ಬೇಡ ಆದ್ರು?
ಆ
ಯಾರವ್ರು?
ಮುಂದೆ ಹಲಿಗೆಯವ್ರಿಗೆ, ಹಿಂದೆ ಹೊಯ್ಕೊಳ್ಳೋರಿಗೆ.
ಆ ಏ ದರಿದ್ರ ಏನ್ ಏನ್ ಕಸಕ ನಿಂತಿ ಏನು ಬಿದ್ದಿಯಲ್ಲೇ ಎಲ್ಲಾದ್ರೂ ಹೋಗಿಲ್ಲ. ಲೇ ಸಮಾಧಾನ ಮಾಡ್ಕೊ.
ಏ ನಿನ್ನ ಮಾನಗೇಡಿ ಬಾ.
ಅಲ್ಲಿಗೆ ಹೊಡ್ಯಾಕ ಹೋಗ್ತಿದ್ನೇನ ಲೇ? ಅಲ್ಲ ಅಲ್ಲಲ್ಲೇ ಅನಿಷ್ಟು ಮುಂಡೆ ಅದೇ ಒಂಟಿ ಸೆರಗಿಗೆ ಗಂಟು ಹಾಕೊಂಡು ಹಾಕ್ ಬರ್ತೈತೇನೋ?
ಇದ್ರ ಮಾತಾ ಹಿಂಗ ನೋಡ್ರಿ.
ಹಾ
ಜೋಡಿ ಸೆರಗ್ ಸಿಕ್ಕರೆ ಗಂಟು ಹಾಕೊಂಡು ಪಂಟು ಹೊಡ್ಯಾಕ ಅನುಕೂಲ ಆಗತ್ತಪ್ಪ.
ಹಾ, ಇವರು ಗಂಟು ಹಾಕಿ ಪಂಟು ಬಡೆಯವ್ರ.
ಆ ಆ
ಪಂಡಿತ್ರ, ನಿಮ್ಮ ತಲೆ ಎಲ್ಲಿ ಬೋಳಿಸಲಿ?
ಏಯ್
ಮುಂಡೆ
ಏನ ಮಾತಾಡ್ತೀಯ ಗೊತ್ತಾಗತ್ತಿಲ್ಲ ಸ್ವಲ್ಪ.
ಅಂಗಡಿಗಳು ಬಹಳ ಅದಾವ, ಸುಮ್ಮನಿರು.
ಮಾತಾಡ್ತೀನಿ ಭಾಳ ದಿವಸ.
ಹಾ
ಏನು ಭಾಳ ದಿವಸ ಆಗೈತಿ, ಏನ್ ಸಿಕ್ಕೇ ಇಲ್ಲ ನಿನಗ?
ಹಾ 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 ಹಾ
ಪಂಡಿತ್ರ ಇವನು ಮಾತಾರೆ ಹಿಂಗ್ರಿ, ಅಡ್ಡಿನೂ ಇಲ್ಲ ಬಡ್ಡಿನೂ ಇಲ್ಲ, ಆಡ್ತಾರ ಆರು ವರ್ಷ ಹಿರಿಯ. ಇವನ ಕೈಯಾಗ ನನ್ನ ಬಾಳಿ ಮತ್ತೆ ಬಚ್ಚವಾಗೈತ್ರಿ.
ಹೋ
ಮತ್ತ ಬಕ್ಕಿ ಯಾವಾಗ ಹಾಕಿದ್ರ ಹೊಗಲೊತ್ತ ಓಡಕ್ಕಿದ್ರು ನೋಡ್ರಿ.
ಹೋ ಹಾ ನಿಜ ನಿಜ.
ಹೌದ್ರಿ, ಮತ್ತ ರಾತ್ರಿ ಬಸ್ ಸಿಗೋದಿಲ್ಲ ನೋಡ್ರಿ.
ಹಾ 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 ಹಗಲು ಹೊತ್ತ ಸಿಗೋದು ಕಷ್ಟ ಆಗೈತಿ ಈಗ.
ಸಿಗಲಿಲ್ದಕ್ಕ ತಗೊಂಡ ಬಂದೀವಿ ಈಗ. ಏ ನಿನ್ನ ಮಾನಗಡೆ ಬಾಯಿ ಮುಚ್ಕೊಂಡು ತಿದ್ಕೊಂಡ್ ಸ್ವಲ್ಪ.
ಹಾ ಸಾಕು ನಿಂದ್ರ ಅನಿಷ್ಟ.
ಏ ಬರೇ ವಟ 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 ಮನ್ಯಾಗ ಹಿಂಗ ಮಾಡ್ತತ್ ನೋಡ್ರಿ, ಒಂದಿಷ್ಟು ಸುಮ್ನಿರಲ್ಲ ಬಾಯಿ.
ಹಾ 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 ಹಾ
ಅಲ್ಲಿ ಏನಂತ ಮಾತು ಕಲ್ತಿ ಅದ ನೀನು? ಯಾ ನಮೂನಿ ಮಾತಾಡ್ತೀನಿ ನೀನು?
ಎದಕ್ಕೆ ಮಾತಾಡ? ಹಾ ಹಾ
ಸ್ವಲ್ಪ ಮುಚ್ಕೊಂಡು ನಿಂದಿರ್ತಿ ಏನ್ ಬಾಯ್ನ?
ಇಲ್ಲ ಅವ್ರು ಮಾತಾಡ ಅಂತ ಹೇಳ್ಯಾರ ಮತ್ತೆ ಸುಮ್ಮನೆ.
ಅಯ್ಯಯ್ಯ, ಈ ನಮೂನಿ ವಟ ವಟ ಪಿಟಿ ಪಿಟಿ
ಈಗ ಮಾತಾಡಕ್ ಹೋಗ್ಬೇಡ, ಸುಮ್ಮನಿರು. ನೀನ್ ಹೆಂಡತಿ ಹೇಳಾಕತ್ತಾಳ. ಹಾ ಅದು ಬರೋದು ಬರ್ತೈತೆ, ಸುಮ್ಮನಿರು.
ವಟ ವಟ ಪಿಟಿ ಪಿಟಿ ಅನ್ಕೋತ ಪಂಡಿತ್ರ ಹೋಗ್ಲಿ ಬಿಡ್ರಿ.
ಆ ಆ
ಅಂದಂಗ ನಿಮಗ ನೋಡಾಕ ಬರ್ತತ್ರೆ
ನನಗ ಏನು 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 ಕೈ?
ನನ್ನ ಕೈ ರೀ.
ಓಹೋ ಓಹೋ, ನೋಡಬಲ್ಲೆವು, ನೋಡಿ ತಿಳಿಯಬಲ್ಲೆವು, ತಿಳಿದದ್ದನ್ನು ಹೇಳಬಲ್ಲೆವು.
ಆಹಾ, ನೋಡಬಾರ್ದ ನೋಡಿ ಮಾಡಬಾರ್ದ ಮಾಡಿದ್ರು ಆಗಬಾರದು ಆಗುತ್ತ.
ಹ್ಮ್
ಬನ್ನಿ ಹತ್ರ ನಿಮ್ಮ ತಲೆ ಎಲ್ಲಿ ಬೋಳಸಲಿ?
ಹಾ
ಅಯ್ಯ
ದರಿದ್ರ ಮುಂಡೆ ನೀನ್ ಯಾಕೆ ಬಳಸಕ್ ಹೋಗ್ತೀಯ? ಸರಿ ಹಿಂದಕ್ಕೆ ಅನಿಷ್ಟ ಆತ ಇದು. ಬಾ ಬಂಗಾರು ಕೊಡು. ಆಹಾ ಓಹೋ ಏ ಗುಂಡ ಮುಂಡೆ ಅದೇ ಇದು ಕೈಯೋ ಕೈ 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 ಅಲೈ, ಅದು ಕಾಲ ಅಂತೇಳಿ ಗೊತ್ತಿಲ್ಲೇನು ಮುಂಡೆ?
ಓ ಅದು ಅದು ಇದು
ಹಾಗಲು ಇಂಥ ಕೈ ನನ್ನ ಜೀವಮಾನದಲ್ಲೇ ನಾನು ನೋಡಿದ್ದಿಲ್ಲ.
ಏನು ಮದುವೆ ಆಗಿ ಎಷ್ಟು ವರ್ಷ ಆಯ್ತು ನಾನು ಆಕೆ ಕೈ ಮುಟ್ಟಿಲ್ಲ. ನೀವು ಬಗಲಾಗ ತಗೊಂಡಾಗ ಹಿಚ್ಕಾಕತ್ತಿ ಬಿಟ್ರಿ ಅಲ್ಲಿ.
ಹಾಗೆಲ್ಲ ತಪ್ಪು ತಿಳ್ಕೊಬೇಡ. ನೋಡು, ಈ ಹೆಣ್ಮಕ್ಳು ಮನೆಯಲ್ಲಿ ಕೆಲಸ ಮಾಡಿ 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 ಪಾತ್ರೆ ತಿಕ್ಕಿ ಕೈ ರೇಖೆ ಎಲ್ಲ ಸೌದೋಗ್ಬಿಟ್ಟಿರ್ತಾವೆ. ಆ ನಾನು ಕಂಕಳೆಲ್ಲ ಹಾಕಿ ಹಿಚಿಗಿದ್ರೆ ರಕ್ತದೊತ್ತಡ ಜಾಸ್ತಿ ಆಗಿ ರೇಖೆಗಳೆಲ್ಲ ಮೇಲೆ ಬಂದ್ಬಿಡ್ತವೆ. ನನಗೆ ನೋಡಾಕ ಅನುಕೂಲ ಆಗ್ತೈತಿ. ಹಾ ಹ್ಞೂ
ಹೆಣ್ಮಕ್ಳ ಪಾತ್ರನ ಯಾವ ಕೈಲಿ ತಿಕ್ತಾರ
ಹ್ಞೂ, ಎಡಗೈಯಿಂದ ತಿಕ್ತಾರ, ಹಾ ಬಲಗೈಯಿಂದ ತಿಕ್ತಾರ.
ಏ ಬಲಗೈ ಇಲ್ರಿ.
ಮತ್ತು ಎಡಗೈಲಿ ಏನು ತಿಕ್ತಾರ?
ಏ
ಏಯ್ ದರಿದ್ರ ಮುಂಡೆ ಎರಡು ಕೈಯಿಂದ ತಿಕ್ತಾರ, ಸುಮ್ಮನಿರ್ಲೆ. ಹಾ
ಬರೀ ಅಡ್ಡ ಚಟಿತಾನ ನೋಡ್ರಿ. ಏ ನೀನ
ಹಾ ನೋಡ್ರಿಪ್ಪ,
ಇದು ಗ್ರಾಮ ಪಂಚಾಯತ್
ಹಾ
ನೀವೇನ ಮಾಡಂಗಿದ್ರು ಇಲ್ಲಷ್ಟೇ.
ಹಾ ಯಾಕೆ?
ಇದು ಗ್ರಾಮ ಪಂಚಾಯತಿ, ಇದು ತಾಲೂಕು ಪಂಚಾಯತಿ, ಇದು ಜಿಲ್ಲಾ ಪಂಚಾಯತಿ, ಇದು ವಿಧಾನಸೌಧ.
ಹಾಂ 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 ಹಾಂ
ನಿಮ್ದು ಏನೇ ಕೆಲಸ ಇದ್ರೂ ಗ್ರಾಮ ಪಂಚಾಯತಿಗೆ ಅಷ್ಟ ಮುಗಿಸ್ಕೋಬೇಕು ನೀವು.
ಹಾಂ ಹಾಂ
ವಿಧಾನಸೌಧ ಕೈ ಹಚ್ಚಬೇಡ್ರಿ.
ಗುಂಡ, ನಾನೆಲ್ಲ ಹಂಗೆ ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅಂತೇಳಿ ಹೋಗೋದಿಲ್ಲ.
ಏನು ಹಾಂ
ನಮ್ಮ ಕೆಲಸ ಏನಿದ್ರು ನೇರವಾಗಿ ಕೇಂದ್ರದಲ್ಲೇ. ಸರಿ ಅನಿಷ್ಟ ಮುಂಡೆ.
ಆಹಾ, ಹಾ, ಇದು ಶಂಖ, ಇದು ಶಂಖ, ಇದು ಚಕ್ರ, ಇದು ಚಕ್ರ, ಅಯ್ಯಯ್ಯೋ ಇದು ಚಕ್ರ.
ಹಾಂ ಹಾಂ. ಅಯ್ಯಯ್ಯೋ, ಅಷ್ಟು ಶಂಕನ ನಾವು ಆಗ ಓಸು.
ಹ್ಮ್, ಏನು ಆಟೋ ರಿಕ್ಷಾ ಅಂತೇಳಿ ಮಾಡಿದೇನು? ಹಾಗಲ್ಲೇ ಅನಿಷ್ಟು ಮಾಡಿದೆ.
ಹಾಂ
ಏಕಚಕ್ರ ಸದಾಭೋಗಿ, ದ್ವಿಚಕ್ರೇ ರಾಜಯೋಗ ಪಂಡಿತ, ತ್ರಿಚಕ್ರೇ ತ್ರಿಲೋಕ ಸಂಚಾರಿ ಅಂತೇಳಿ ಜ್ಯೋತಿಷ್ಯ ಹೇಳುತ್ತೆ.
ಹಾಂ,
ನಾ ತಿರ್ತಾನೆ ಇರ್ತಾಳೆ ಹಂಗ.
ತಿರುಗ್ತಾ ತೋಡ್ರಿ ನಾವು ನಾವು ನಿಮ್ಗೆ
ಮತ್ತೆ ಈಗ ನಾ ಗಾಲಿಯಾಗಿರ್ಬೇಕು, ಇನ್ನೂ ಜೋರು ಇರುತ್ತೆ ತಿರ್ಗೋದು. ಆ ಅನ್ನ, ಆ
ಅನ್ನ ಐತ್ರಿ, ರೊಟ್ಟಿ ಎಷ್ಟು ಅದ ನೋಡ್ರಿ.
ಬಾ ಮಗನ, ಬದ್ನೆಕಾಯಿ ಪಲ್ಯನೂ ಐತಿ. ಏಯ್, ಅನ್ನ ಅಂದ್ರೆ ಅನ್ನದ ರೇಖೆ ಉಂಡೋ?
ಓ ರೇಖೆ. ಹಾಂ
ಅನ್ನದ ರೇಖೆ ಎಷ್ಟೊಂದು ಪ್ರಬಲವಾಗಿದೆ. ನಿನಗೊಂದು ಮಾತು ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ಅಕ್ಕಿ ಇರೋ ತನಕ ಅನ್ನಕ್ಕೆ ಕೊರತೆನೇ ಇಲ್ಲ ಮಗನೇ, ಹೋಗು.
ಹಾಂ, ಹಂಗಾರೆ ನಮ್ಮ ಮನ್ಯಾಗ ಜೋಳ ಇರೋ ಮಟ್ಟ ರೊಟ್ಟಿ ಕೊಡ್ತೀನ ಇಲ್ಲ ನಂಗೆ ಆತ.
ಆ ಹಂಗ ಬೇಡ, ಇಂಥ ವಿಷಯಗಳು ಬೇಡ ಬೇಡ. ಈಗ ಮುಖ್ಯವಾದ ವಿಷಯ ಮಕ್ಕಳು.
ಯಾವ ವಿಷಯ? ಹಾಂ, ಅದನ್ನ ಅದನ್ನ ಹೇಳ್ರಿ ಪೇಲೆ.
ಉಂಡೋ ಒಟ್ಟಿಗೆ ಆರದವಲೇ.
ಓ ಆರು.
ಹಾ, ಏನಾತು?
ಯಪ್ಪ ಯಪ್ಪ, ಪಂಡಿತ್ರ ಪಂಡಿತ್ರ ಹೇಳಿ ಬರ್ರಿ ಹೇಳಿ ಬರ್ರಿ.
ಏನು
ಅದ್ರಾಗ ನನಗೆ ಹುಟ್ಟವೆಷ್ಟು, ಮಂದಿ ಹುಟ್ಟವೆಷ್ಟು ಹೇಳ.
ಅನಿಷ್ಟು ಮುಡಿದೆ.
ಅಯ್ಯ ಏಯ್,
ಅನಿಷ್ಟು ಮುಡಿದೆ, ದರಿದ್ರ ಮುಡಿದೆ. ಪತಿವ್ರತೆಯಾದ ಹೆಂಡತಿ ಮೇಲೆ ಎಂತ ಅಪವಾದ ಕೊಡ್ತಾ ಇದೀಯೋ?
ನನಗೆ ಹುಟ್ಟವೆಷ್ಟು ಮಂದಿ ಹುಟ್ಟವೆಷ್ಟು ಅಂತ ಕೇಳ್ತೀಯ? ಇದನ್ನ ಕೇಳಿದ್ರೆ ನಾಲ್ಕು ಮಂದಿ ನನ್ನ ಬಗ್ಗೆ ಎಷ್ಟು ತಪ್ಪ ತಿಳ್ಕೊಳಕಿಲ್ಲ ಅಂತ ನಾನು.
ಅಯ್ಯಯ್ಯ ಬಂಗಾರ, ಅಳಬೇಡ ನೀನು, ಅಳಬೇಡ ಬಂಗಾರ.
ತಪ್ಪು ತಿಳ್ಕೊಂಡ್ರೇನು? ನನಗೆ ಹುಟ್ಟವಂತಂದ್ರ ಗಂಡು ನನ್ನ ಹತ್ರ ಇರೋವು, ಇನ್ನು ಮಂದಿ ಹುಟ್ಟವಂತಂದ್ರ ಹೆಣ್ಣು ಕೊಟ್ಟ ಮನೆಗೆ ಹೋಗವು.
ಮತ್ತೇನ್ಲೇ ಅದು? ಆ ಲೇ,
ಅಯ್ಯಯ್ಯ ಪಂಡಿತ್ರ, ಎಷ್ಟು ಶಾಣೆ ಐತ್ ನೋಡ್ರಿ ನನ್ನ ಗಂಡ.
ಅಲ್ಲಲ್ಲೇ ಅದನ್ನೇ ನೇರವಾಗಿ ಗಂಡೆಷ್ಟು ಹೆಣ್ಣೆಷ್ಟು ಅಂತೇಳಿ ಕೇಳಕ್ ಬರ್ಲಿಲ್ಲ ನಿನಗೆ.
ನಿಮ್ಗೆ ತಿಳ್ಕೊಳಕ್ ಏನಾಗಿತ್ತು?
ಹಾ, ದರಿದ್ರ ಮೊಂಡೆದೆ, ಇಲ್ಲಿ ಇರಬಾರ್ದಾಗಿತ್ತು ನಿನ್ ತಲೆ.
ಇವನ ತಲೆ ಇಲ್ಲಿ ಇರಬಾರ್ದಾಗಿತ್ರಿ.
ನನ್ನ ತಲೆ ಸುದ್ದಿ ಭಾಳ ದೊಡ್ಡದೈತ್ರಿ.
ಏನು?
ಮೊನ್ನೆ ಅಮೇರಿಕಾದವರು ಎಪ್ಪತ್ತೈದು ಸಾವಿರ ರೂಪಾಯಿ ಕೇಳಿದ್ರು.
ಹಾ, ಕೊಡಬೇಕಾಗಿತ್ತು.
ಏಯ್ ಕೊಡಂಗಿಲ್ಲ ಅಂದ ನಾನು.
ಯಾಕೆ?
ಇನ್ನೊಂದು ಸ್ವಲ್ಪ ರೇಟ್ ಬರಲಿ ಹೋಗಂತ ಅಂದೆ.
ಓಹೋ,
ಮತ್ತು ಅಮೇರಿಕಾದವ್ರು ರೀ ಏನು ಅವ್ರೆಷ್ಟು ಕೇಳಿದ್ರು ಗೊತ್ತಲ್ಲ?
ಹಾ, ಎಷ್ಟು ಕೇಳಿದ್ರು?
ಹೇ, ಅವರು ಒಂದು ಇಪ್ಪತ್ತು ಕೇಳಿದ್ರು.
ಓಹವ್ವ,
ಒಂದು ಇಪ್ಪತ್ತಕ್ಕೆ ಕೊಟ್ಟು ಬಿಡ್ಬೇಕಾಗಿತ್ತಲ್ಲೇ.
ಹಾಂ, ಛೇ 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 ಕೊಡದಲ್ಲ ಅಂದ ನಾನು.
ಹಾ, ಇನ್ನೂ ರೇಟ್ ಬರಲಿ ಯಾಕೆ?
ಇನ್ನೊಂದು ಸ್ವಲ್ಪ ರೇಟ್ ಬರಲಿ ಹೋಗಂತಂದ್ಯಾ. ಹಾಂ, ಮತ್ತು ನಮ್ಮ ಇಂಡಿಯಾದವರು
ಆ ಅವರು
ಅವ್ರೆಷ್ಟು ಕೇಳಿದ್ರು?
ಪುಗ್ಶೆಟ್ಟಿ ಕೇಳಿದ್ರು ಬಿಡ ನಾವು.
ನಮ್ಮ ಇಂಡಿಯಾದವ್ರು ಗೊತ್ತ.
ಅವ್ರು ಒಬ್ರಿಗೆ ಗೊತ್ತಾತ್ ನೋಡಿ ನಿನ್ ತಲೆ ಯೋಗ್ಯತೆ ಎಷ್ಟೈತ ಅಂತೇಳಿ.
ಹಾ ಹಾ ಹಾ, ಹೌದು, ಒಟ್ಟು ಮಾತಾಡಕ್ ಬಿಡೋದಿಲ್ಲ ನಮಗೆ.
ಪಂಡಿತ್ರ, ಇವನ ಮಾತಾ ಹಿಂಗ್ರಿ, ಬರೀ ಮಾತ್ರಿ, ಏನೇನು ಉಪಯೋಗ ಇಲ್ರಿ, ಬರೀ ಮಾತಿನ ಮಲ್ಲ.
ಹಾ, ಅಷ್ಟೇ ಅಷ್ಟೇ,
ಏ ಹಿರಿಯ,
ಹಾಂ,
ನಮಗಿಲ್ಲಿ ಮಾತಾಡಕ್ ಬಿಡೋದಿಲ್ಲ ಅವನು.
ಅಲ್ಲ ಇಷ್ಟ ಮಾತ್ರಕೊಂತ ಹೋಗ್ತೀಯಲ್ಲ, ನಿನಗೆ ಗೊತ್ತಾಗೋದಿಲ್ಲ ನಿನಗೆ?
ಹಾ
ಅಲ್ಲಿ ನಿನ್ನ ಹತ್ರ ಏನಾರ ಇದ್ರ ಕೊಡ್ಬೇಕು ಮಾಡ್ಬೇಕು ಅನ್ನೋದಿಲ್ಲೇನು?
ಹಾ ಹಾ
ಅವ್ರ ಪಂಡಿತರ ಬಂದಾರ, ನಮಗೆ ಅವ್ರಿಗೆ ಏನಾರ ಕೊಡ್ಬೇಕು ಮಾಡ್ಬೇಕು ಮನೆಗೆ ಕರಿಬೇಕು ಅನ್ನೋದು ಜ್ಞಾನನೇ ಇಲ್ಲ ನಿನಗೆ?
ಹ್ಞೂ ಹ್ಞೂ, ಆ ಏನು ಏನಾದ್ರು ಒಂದು ಸ್ವಲ್ಪ ಆದ್ರೂ ಇದ್ರಲ್ಲ ಅದಕ್ಕೆ.
ಅವ್ರ ಮನೆ ಕರಿಬೇಕನ?
ಹಾ,
ನಾ ಹೊಲ ಕಾಯಕ್ ಹೋಗ್ಬೇಕಣ.
ಏಯ್
ಏ ನಿನ್ನ ಮಾರ್ಗೇಡಿ, ನೀ ಯಾಕೆ ಹೊಲ ಕಾಯಕ್ ಹೋಕ್ಕಿಯ? ಪಂಡಿತ್ರ ಅದ್ರ ಮನೆಗೆ ಕರಿಬೇಕು ಅಂತ ಹೇಳಿದ್ದು.
ಹಾ
ನಿನ್ನ ಮಾನ್ಗೇಡಿ, ನಿನಗೇನು ಸ್ವಲ್ಪ ತಿಳುವಳಿಕೆ ಐತೆ ನಿನಗ?
ಏನು ತಿಳುವಳಿಕೆ ಇಲ್ಲ,
ನಿನ್ನ ಬಕ್ಕ ಬಾರ್ಲ ಬಿಡಲಿ ಏನು ನೀನು ಅಂತಿನ.
ಹೋಗ್ಲಿ ಬಿಡು.
ಹಾ ಪಂಡಿತ್ರ, ಇವ ಇಲ್ಲಿ ಕೈ ನೋಡ್ಸ್ಕೊಡಂಗಿಲ್ರಿ.
ಹಾ ನಿಮ್ಮ ಮನೆಗೆ. ಹಾ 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 ಆಗ್ಲಿ ಆಗ್ಲಿ, ಆಯ್ತಾಯ್ತು.
ಅದಕ್ಕೆ ಸಾಯಂಕಾಲ ನಮ್ಮ ಮನೆ ಕಡೆ ಅಲ್ಲೇ ಬಂದ್ಬಿಡ್ರಿ, ಅಲ್ಲೇ ನೋಡಿ ಹೇಳ್ತಿರಂತ. ಏನ್ ಚಂದ ಕಾಣಿಸ್ತೈತಿ ನಿನ್ನ ಸಾಮಾನ, ಅದ್ರಾಗಿಂದ ಮಾಡಿಸಿಕೊಡು ಬಂಗಾರದಾಗಿನ.
ನಾಳೆ ದಿವಸ
ಏನ್ ಚಂದ ಕಾಣಿಸ್ತೈತಿ ನಿನ್ನ ಸಾಮಾನ, ಅದ್ರಾಗಿಂದ ಮಾಡಿಸಿಕೊಡು ಬಂಗಾರದಾಗಿನ. ಏನ್ ಚಂದ ಕಾಣಿಸ್ತೈತಿ ನಿನ್ನ ಸಾಮಾನ, ಅದ್ರಾಗಿಂದ ಮಾಡಿಸಿಕೊಡು ಬಂಗಾರದಾಗಿನ. ಕಾಣತೈತೆ ಹುಡುಗ ನಿಂದು ಕಾಣಿಸ್ತೈತೆ, ಕಿಟಕ್ಯಾಗ ನಿನ್ನ ಮಾರಿ ಕಾಣತೈತೆ, ಕಾಣತೈತೆ ಮಾವ ಕಾಣತೈತೆ, ಕಿಟಕ್ಯಾಗ ನಿನ್ನ ಮೋಡಿ ಕಾಣತೈತೆ.
ಏನೇ ನಾ ನಾಳೆ ಆಯ್ತು.
ಪಂಡಿತ್ರ, ಸಾಯಂಕಾಲ ಮನೆ ಕಡೆ ಬಂದ್ಬಿಡ್ರಿ.
ಗೋ
ಅಂದಂಗ ಇನ್ನೊಂದು ಕೇಳೋದು ಮರ್ತಿದ್ದಿರಿ ನಾನು,
ಅಲ್ಲೇ ಗೋಧೋಳಿ ಲಗ್ನದಲ್ಲೇ ನಿಮ್ಮ ಮನೆ ಕಾಲಿಟ್ಟು ಬಿಡ್ತೀನಿ.
ಅಷ್ಟೇ ಮಾಡ್ರಿ. ಅಂದಂಗ ನೀವು ಅದಿರಲ್ಲ, ಹೊಟ್ಟಿಗೆ ಏನ್ ತಿಂತೀರಿ?
ಹಾ ಎರಡು ಪುಟ್ಟಿ ತೌಡು.
ಅವ್ವ
ತೌಡು.
ಹಾಂ ಏನು ಹೊಟ್ಟಿಗೆ ಏನು ತಿಂತೀರ ಅಂತೇಳಿ ಕೇಳಿದ್ರಿ ಏನದು?
ಹಾಂ
ಎರಡು ಪುಟ್ಟಿ ತೌಡು ತಿಂತಾರಂತವ್ರು.
ಅದು ಈಗ ನಮಗೆ ಗಟ್ಟಿ ಪದಾರ್ಥ ಆಗಿ ಬರೋದಿಲ್ಲ. ಈ ತೆಳ್ಳಿಗೆ ಅಳಕ್ ನಂಗೆ ಬಾಯಿಗೆ ಹಾಕಿದ ತಕ್ಷಣ ಗಂಟ್ಲಾಗ ಸಲೀಸಾಗಿ ಎಳೆದು ಬಿಡ್ಬೇಕು. ಇದು ಪಾಯಸ, ಶಾವಿಗೆ ಪಾಯಸ ಇಲ್ಲ ಗಸಗಸೆ ಪಾಯಸ,
ಹಾಂ ಗಸಗಸೆ ಪಾಯಸ ಮಾಡು.
ಶಾವಿಗೆ ಪಾಯಸ.
ಅಲ್ಲ, ಗಸಗಸಿ ಪಾಯಸ ಮಾಡ್ತೀನಿ ಓದಿಲ್ಲ, ಆತ್ರ ನೀವು ಮನೆಗೆ ಬರ್ರಿ,
ಹಾಂ ಹಾಂ
ಹಾ
ನಿಮ್ಮ ಸಲುವಾಗಿ ಶಾವ್ಗಿ ಪಾಯಸ ಮಾಡಿರ್ತೀನಿ, ಅಳಕಂಗ ಮಾಡಿರ್ತೀನಿ ರೀ.
ಹಾ ಹಾ
ಅದು ಬಾಯಾಗ ಹಾಕಿದ್ಕೊಳ್ಳ ಸರಳ ತೆಳಗೆ ಇಳಿಬೇಕ್ರಿ,
ಕೆಳಗಿಳಿತೈತಾ?
ಅಷ್ಟ ಮಾಡ್ತೀರಂತ.
ವಿಚಿತ್ರ ಆಯ್ತು. ಹಾ
ಅಂದಾಗ ಎಷ್ಟೆಷ್ಟು ಏನೇನು ತರ್ಬೇಕನ್ನೋದು ಹೇಳಿಲ್ಲಲ್ರಿ.
ಓ ಅಂದ್ರೆ ನಮ್ದು ಏಕಾದಶಿ ಇರ್ತೈತಲ್ಲ,
ಹಣ್ಣು ಹಂಪಲ ಇವತ್ತು.
ಉಪವಾಸ ಉಪವಾಸ
ಜಾಸ್ತಿ ಉಪವಾಸ ಇರ್ತೈತಿ, ಊಟ ಮಾಡೋದಿಲ್ಲ. ಅದಕ್ಕೆ ನಮಗೇನು ಬಾರ ಬರೇ ಫಲಹಾರ ಅಷ್ಟೇ ನಾವು ತೊಗೊಳೋದು. ಒಂದು ಎರಡು ಡಜನ್ ಬಾಳೆಹಣ್ಣು, ಒಂದು ಕೆ ಜಿ ಸೇಬು, ಒಂದು ಅರ್ಧ ಕೆ ಜಿ ಕಿತ್ಲೆ ಹಣ್ಣು, ಒಂದು ಸಣ್ಣ ಚಂಬಲ್ಲಿ,
ಎರಡು ಡಜನ್, ಒಂದು ಕೆ ಜಿ. ಏ ನೀವು ಉಂಡಿದ್ರೆ ಬೇಸಿತ್ತು ಬಿಡ್ರಿ.
ಅಲ್ಲ ಸಣ್ಣ ಚಂಬಲ್ಲಿ ಹಾಲು ಕೊಟ್ಟಿದ್ರೆ ಅಷ್ಟೇ.
ಏ ಅಲ್ಪ ಉಪಹಾರಕ್ಕೆ ಅಷ್ಟು ತೊಗೊಂತಾರವ್ರು.
ಹಾಂ ಹಾಂ
ಬರೀ ಏಕಾದಶಿ ಅಲ್ಲ, ಒಂದೇ ಹೊತ್ತು.
ಆಕಳ ಹಾಲು ತರಿಸ್ಬೇಕ್ರೆ?
ಹಾಂ ಆಕಳದು
ಹಾಂ, ಆಕಳ ಸಿಗ್ಲಿಲ್ಲ ಅಂದ್ರೆ ಎಮ್ಮೆ ನಡೆಯಂಗಿಲ್ಲೇನ್ರಿ?
ಎಮ್ಮಿದು ಅಂದರೆ ಸ್ವಲ್ಪ ದಪ್ಪ ಇರ್ತೈತೆ ಅದು, ಆಯ್ತಾಯ್ತು ಉಚ್ಕೊಂಡು ಬಿಡ್ತೈತೆ ಎಲ್ಲ,
ಉಚ್ಕೊಂತತಿ. ಹೌದೇ ಯವ್ವ, ಛೀ, ಎಮ್ಮೆ ತಂದ್ರೆ ಉಚ್ಕೊಂತತಿ.
ಗಟ್ಟಿ ಇರ್ತೈತೆ, ಸರಿ ಹೋಗೋದಿಲ್ಲ. ಹಾಂ ಆಕಳದೇ ಆಗ್ಬೇಕು.
ಏಯ್ ನೀನ ಅವ್ರಿನ್ನೂ ಉಚ್ಕೊಂಡಿಲ್ಲ.
ಏ ತೆಗಲ್ಲ.
ಈ ಎಮ್ಮೆ ತಂದ ಮೇಲೆ ಚಾಲು ಆಕತಿ, ನೀ ಈಗ ಚಾಲು ಆತಂತಿ ಕೊಡೇನ.
ಹಾ
ನಾ ಯಾಕೆ ಎಮ್ಮೆ ತರಕ್ ಹೋಗ್ಲಿ, ಆಕಳ ಹಾಲ ತರ್ತೀನಿ ರೀ.
ಹಾ ಹಾ ತಗೊಂಬ.
ಆಕಳ ಹಾಲ್ನಾಗ ಅಲಕಂಗ ಪಾಯಸ ಮಾಡಿರ್ತೀನಿ ರೀ.
ಹಾ ಮಾಡ ಮಾಡು.
ಆ ರೀ, ಆದಷ್ಟು ಬೇಗ ಬಂದ್ಬಿಡ್ರೆ, ಮರ್ಯಾಕೆ ಹೋಗ್ಬೇಡ್ರಿ.
ಆಯ್ತಾಯ್ತು ಆಯ್ತಾಯ್ತು.
ಬಂದ್ರ ಮಾವನ ಬುಲೆಟ್ ಗಾಡಿ, ಗಾಡಿ ಪಟ್ಟ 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 ಪಟ್ಟ, ಗಾಡಿ ಪಟ್ಟ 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 ಪಟ್ಟ.
ಪಟ ಪಟ. ಕಾಲೇಜ್ ಹುಡುಗರು ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಆಗ್ತೈತಿ ದಡ್ಡ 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 ದಡ್ಡ, ಮನದಾಗ ಆಗ್ತೈತಿ ದಡ್ಡ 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 ದಡ್ಡ. ಮಾವ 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 ಓ ನನ್ನ ಮಾವ, ಮಾವ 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 ಓ ನನ್ನ ಮಾವ. ಬೇಗ ಬರ್ತಿರ್ತಾನೆ, ಮರಕೆ ಬೇಡ್ರಿ, ಬೇಗ ಬಂದ್ಬಿಡ್ರಿ.
ಹಾ, ಬಂದ್ಬಿಡ್ತೀನಿ ಬಿಡು, ಬರೆಯೋದಿಲ್ಲ, ಬಂದು ಬಿಡ್ತೀನಿ.
ಇವ ಹೊಲಕ್ಕೆ ಹೋಗಿರ್ತಾನ, ಅವಾಗ ಬಂದ್ಬಿಡ್ರಿ.
ಹಾ ಆಯ್ತು ಆಯ್ತು,
ಇಲ್ಲಿ ಮನ್ಯಾಗಿದ್ರ ಅವ ಕೈ ನೋಡ್ಸ್ಕೊಡಂಗಿಲ್ರಿ, ವಟ ವಟ ಪಿಟಿ ಪಿಟಿ ಅಂತತಿ.
ಅದಾದ ನಿಜ. ಹೌದು ಹೌದು ಹೌದು, ನಿಜ ನಿಜ, ಹಂಗ ಮಾಡ್ತೀನಿ.
ಹಂಗ ಮಾಡ್ಲ್ರಿ, ಬರ್ರಿ.
ಆಯ್ತು.
ಸಂಜೆ ಹೊತ್ನ್ಯಾಗೆ ಬಂದೆ ಹಿತ್ಲಾಗೆ, ನಾನೊಬ್ಳೆ ನಿಂತೆ ನಮ್ಮನಿ ಹಿತ್ಲಾಗೆ, ಅಕ್ಕ ಪಕ್ಕ ಇಲ್ಲ ನೋಡ್ತಾ ನಿಂತವ್ರೆ, ನೀನಾಗ ಬಂದೆ ರಾತ್ರಿ.
ಹೇ ಹೋ ತೈ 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 ಬಂಗಾರಿ, ಸೈ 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 ಸಿಂಗಾರಿ, ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ, ಹಾಡಿ ಕುಣಿ ಕುಣಿ
ಕಾವು ಏರಿ, ಕಾವು ಏರಿ, ಆ ಕಾವು ಏರಿ ಇಲ್ಲ ಉಷ್ಣ ಏರಿ.
ಕಾವೇರಿ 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 ಇಲ್ಲ ಕಾವೇರಿ ಕಾವೇರಿ.
ಪಂಡಿತರ, ಊರಾಗ ನಾಲ್ಕು ಮಂದಿ ಹತ್ರ ಪಟ್ಟಿ ಹಾಕಿಸ್ಕೊಂಡು ಮದುವೆ ಮಾಡ್ಕೊಂಡೇನಿ.
ಹಾ
ದಯ ದಯವಿಟ್ಟು ನಿಮ್ಮ ಹದ್ದಿನ ಕಣ್ಣು ನನ್ನ ಮನೆ ಮಾಳಿಗೆ ಮೇಲೆ ಬೀಳಬಾರ್ದ್ರಪ್ಪ.
ಲೇ, ನಾನು ಐನೂರ ಒಂದು ಕೊಟ್ಟಿದ್ದಿಲ್ಲ. ಉಂಡಾ, ಏನಂತೇಳಿ ಮಾತಾಡ್ತೀಯ?
ಏನು ಗಾಡು?
ಅಲ್ಲೋ, ನೀನು ಯಾರು? ನನ್ನ ಸ್ನೇಹಿತನ ಮಗ.
ಹೌದು.
ಅಂದ ಮೇಲೆ ನನಗೂ ಮಗ ಇದ್ದ ಹಾಗೆ.
ಹಾಂ.
ನಿನ್ನ ಹೆಂಡತಿ ಕಾಸ ಕಾಸ ನನ್ನ ಅಕ್ಕನ ಮಗಳಿದ್ದಾಗ ಹೋಗು.
ಅಯ್ಯೋ ರಾಮ, ನಾನು ಹಂಗೆ ತಿಳ್ಕೊಂಡಿದ್ನಲ್ಲ, ಕಾಸ ಕಾಸ ನಮ್ಮ ಅಕ್ಕನ ಮಗಳ ಅಂತೇಳಿ.
ಏನಂತೇಳಿ? ಅದು ಎ ಸೈಡು, ಬಿ ಸೈಡು.
ನಿಮ್ಮದು ಹೋಲ್ಬೇಡ್ರಿ. ಯಾರ ಅಕ್ಕನ ಮಗಳಾದ್ರೇನು?
ಏನು?
ನಮ್ಮ ಅಕ್ಕನ ಮಗಳಾದ್ರೆ ನಿಮ್ಮ ಅಕ್ಕನ ಮಗಳಾದ್ರೇನು?
ಹಾ
ನಿಮ್ಮ ಅಕ್ಕನ ಮಗಳಾದ್ರೆ ನಮ್ಮ ಅಕ್ಕನ ಮಗಳಾದ್ರೇನು?
ನಿಜ ನಿಜ
ನಿಮ್ಮ ಹೆಂಡತಿ ಆದ್ರೆ ನನ್ನ ಹೆಂಡತಿ ಆದ್ರೆ ಏನು?
ನಿಜ ನಿಜ. ಲೇ ಮುಂಡ, ಅನಿಷ್ಟು ಮುಂಡೆ ಅದು. ನನಗೆ ಈ ನಮೂನಿ ಮಾತಾಡಿ ಹೋಗ್ಬಿಟ್ಟು. ಅಲ್ಲ, ಗುಂಡನ ಹೆಂಡತಿ ಇಷ್ಟೊಂದು ಸುಂದರವಾಗಿದ್ದಾಳೆ ಅಂತೇಳಿ ನನಗೆ ಗೊತ್ತೇ ಇರಲಿಲ್ಲ. ಮಗ ನನಗೆ ಹೇಳ್ತಾನೆ, ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕಬೇಡ್ರಿ ಅಂತೇಳಿ. ಅಯ್ಯೋ ಬೆಪ್ಪೆ, ಬಡವರ ಮನೆ ಹೆಣ್ಣು ಕಡು ಚೆಲುವೆಯಾದಡೆ, ನಡು ದಾರಿಯೊಳ ಕಸ್ತೂರಿಯನ್ನು ಬಿತ್ತಿದರೆ ಕಿತ್ತು ಮೂಸದಿರುವರೆ ಸರ್ವಜ್ಞ ಅಂದಿದ್ದಾರೆ. ನೋಡ್ತಾ ಇರಲೇ ಗುಂಡ, ಒಂದಿಲ್ಲ ಒಂದು ದಿವಸ ನಿನ್ನ ಹೆಂಡತಿಯನ್ನ ನನ್ನ ಆಶ್ರಮದ ಅರಗಿಳಿಯನ್ನಾಗಿ ಮಾಡ್ಕೊಳ್ಳದೆ ಹೋದ್ರೆ ನನ್ನ ಹೆಸರು ಮದನ ಕಾಮಾನಂದ ಪಂಡಿತನೇ ಅಲ್ಲ.